ಒಂದು ಊರೊಳಗ ಗುರು ಶಿಷ್ಯರು ಇಬ್ರು ಇರ್ತಾರೋ. ಅವಾಗ ಶಿಷ್ಯ ಬಂದ ಗುರುಗಳಿಗೆ ಕೇಳ್ತಾನ. ಅವಾಗ ಗುರುಗಳು ಅಂತಾರು, ಯಾಕಪ್ಪ ಎಲ್ಲಿದ ಬಂದಿ ಅಂತ ಕೇಳ್ತಾರ. ಏನಿಲ್ರಿ, ಸಂಸಾರ ಸಾಕಾಗ್ಯದ್ರಿ ಎಲ್ಲ, ಅದಕ್ಕೆ ಸುಮ್ಮ ನಾನು ನಿಮ್ಮ ಆಶ್ರಮದೊಳಗೆ ಇದ್ದ ಇಲ್ಲೇ ಇರ್ಬೇಕತ್ತನ್ರಿ ಅಂತ, ನಿಮ್ಮ ಶಿಷ್ಯ ಆಗ್ಬೇಕತ್ತನು ಅಂತ ನಮಸ್ಕಾರ ಮಾಡಿ ಗುರುಗಳು ಹೇಳ್ತಾನ. ಅವಾಗ ಗುರುಗಳು ಅಂತಾರು, ಅಲ್ಲ ನೀ ಶಿಷ್ಯ ಆಗ್ಬೇಕಂದ್ರ ಭಾಳ ಬೇಕಪ್ಪ, ಶಿಷ್ಯ ಆಗಕ್ಕೆ ಹಂಗ ಆಗಂಗಿಲ್ಲ, ಸೇವಾ ಮಾಡ್ಬೇಕಾಕತಿ, ಭಾಳ ಕಷ್ಟ ಅದ, ಇರಬೇಕು ಸೇವಾ ಮಾಡ್ಕೋತ ಅಂಥೇಳಿ ಗುರುಗಳು ಹೇಳ್ತಾರೆ. ಅವಾಗ ಶಿಷ್ಯ ಅಂತಾನು, ಆಯಿತು ಇಷ್ಟು ಭಾಳ ಕಷ್ಟ ಆಗಿತ್ತಂದ್ರ ಶಿಷ್ಯ ಆಗೋದನ ಭಾಳ ತ್ರಾಸ ಇತ್ತಂದ್ರ ಸುಮ್ ಡೈರೆಕ್ಟ್ ಒಮ್ಮೆ ನನಗೆ ಗುರುನ ಮಾಡಿಬಿಡ್ರಿ ಅಂತ ಹೇಳ್ತಾನ. ಅವಾಗ ಗುರುಗಳು ಅಂತಾರು, ಮೊದಲ ಸೊಸಿ ಆದಾಗ ಆಮ್ಯಾಲ ಅತ್ತೆ ಆಗಕ್ಕೆ ಬರ್ತೈತಿ, ಮತ್ತು ಮೊದಲು ಸೊಸಿನ ಆಗಂಗಿಲ್ಲ, ಅತ್ತೆ ಹಂಗ ಆಗಕ್ಕೆ ಬರ್ತೈತಿ. ಅದಕ್ಕೆ ಮೊದಲ ನೀ ಶಿಷ್ಯ ಆಗ್ಬೇಕು, ಸೇವಾ ಮಾಡಬೇಕು. ಸೇವಾದಿಗಳು ಆಪ್ತ, ಅಂಗ, ಸ್ಥಾನ, ಸದ್ಭಾವ ಅಂತ ನಾಲ್ಕು ಪ್ರಕಾರ ಸೇವಾ ಅದಾವು. ಆಪ್ತ ಸೇವಾ, ಅಂಗ ಸೇವಾ, ಸ್ಥಾನ ಸೇವಾ, ಸದ್ಭಾವ ಸೇವಾ, ನಾಲ್ಕು ಪ್ರಕಾರ. ಆಪ್ತ ಸೇವಾ ಅಂದ್ರ ನಮ್ಮ ಮನಿಗೆ ಯಾರು ಆಪ್ತರು ಬಂದಿರ್ತಾರಲ್ಲ, ಹಂಗ ನಾವು ಗುರುಗಳ ಸೇವಾ ಮಾಡಿದ್ದು ಇದು ಆಪ್ತ ಸೇವಾ. ಅಂಗ ಸೇವಾ ಅಂದ್ರ ನಮ್ಮ ಶರೀರವನ್ನು ನಾವು ಎಷ್ಟು ಯೋಗಕ್ಷೇಮವಾಗಿ ನೋಡ್ಕೋತೀವೋ ನಮಗೇನಾಗ್ಲಾರ್ದಂಗ ಹಂಗ ಗುರುಗಳ ಶರೀರವನ್ನು ರಕ್ಷಣೆ ಮಾಡೋದಕ್ಕ ಅಂಗ ಸೇವಾ ಅಂತ ಹೇಳ್ತಾರೆ. ಆಪ್ತ ಅಂಗ ಸೇವಾ. ಇನ್ನೊಂದು ಯಾವ್ದು ಸೇವಾ ಅಂದ್ರ ಸ್ಥಾನ ಸೇವಾ ಅಂತ. ನಮ್ಮ ಮನಿ ನಾವು ಎಷ್ಟು ಸುರಕ್ಷಿತವಾಗಿ ನೋಡ್ಕೋತೀವಿ, ನಮ್ಮ ಮನಿ ಒಳಗೆ ಏನೂ ಆಗ್ಬಾರ್ದು, ಎಲ್ಲ ಚಲೋ ಇರ್ಬೇಕು. ನಮ್ದಂತ ನಮ್ದಾಗಿರುವಂಥ ವಸ್ತುಗಳು ಒಂದು ಸಣ್ಣ ಕಸಬಾರಿಗೆ ಬಿದ್ದಿತ್ತಂದ್ರೂ ಅದು ಹುಡುಗಾಕ ಬರ್ಲಿಲ್ಲ ಅಂದ್ರು ಇದು ನಮ್ಮದೈತೆ ಅಂತ ಅದನ್ನ ರಕ್ಷಣೆ ಮಾಡಿರ್ತೀವಿ. ಹಂಗ ಮಠದಲ್ಲಿ ಇಲ್ಲ ಗುರುಗಳ ಸ್ಥಾನದಲ್ಲಿ ಗುಡಿ ಒಳಗ ಆ ಗುಡಿ ಮಠ ನಾವು ರಕ್ಷಣೆ ಮಾಡೋದ್ರಿಂದ ಸ್ಥಾನದೊಳಗ ಸೇವಾ ಮಾಡೋದ್ರಿಂದ ಇದಕ್ಕೆ ಸ್ಥಾನ ಸೇವಾ ಅಂತ ಕರೀತಾರ. ಇನ್ನು ಸದ್ಭಾವ ಸೇವಾ ಅಂದ್ರ ನಮ್ಮ ಭಾವದೊಳಗ ನಮಗ ಆಪ್ತ ಸೇವಾ ಮಾಡಕ್ಕಾಗಂಗಿಲ್ಲ, ಅಂಗ ಸೇವಾ ಮಾಡಕ್ಕಾಗಂಗಿಲ್ಲ. ಯಾಕೆ? ಗುರುಗಳ ಸಾನ್ನಿಧ್ಯದೊಳಗಿರ್ಬೇಕು ಅಂಗ ಸೇವಾ ಮಾಡ್ಬೇಕಂದ್ರ. ಅದು ಆಗಂಗಿಲ್ಲ ಅಂದ್ರ ಸ್ಥಾನ ಮಠಕ್ಕೆ ಹೋಗಿ ಸೇವಾ ಮಾಡ್ಬೇಕು ಅಲ್ಲೆಲ್ಲ. ಅದು ಆಗಂಗಿಲ್ಲ ಅಂದ್ರ ಸದ್ಭಾವ ಸೇವಾ, ನಾವು ಎಲ್ಲಿ ಇರ್ತೀವಲ್ಲ ಅಲ್ಲೇ ಗುರುವಿನ ಸ್ಮರಣ ಮಾಡೋದು. ಕಷ್ಟದೊಳಗ ಎಲ್ಲೇ ಇರ್ಲಿ ಸಿದ್ಧಾರೂಢ ಅಂತ ಕರೆದ ಕೂಡಲೇ ಸಿದ್ಧಾರೂಢ ಓಡಿ ಬಂದ. ನಾವ್ ಎಲ್ಲಿ ತ್ರಾಸನ್ಯಾಗಿದ್ದಾಗ ಹಂಗ ಸಿದ್ಧಾರೂಢ ಅಂತ ಕರೆದ್ರ ಓಡಿ ಬಂದು ನಮ್ಮ ಸರಿ ಹರಿಹರ ಸರಸ್ವತಿನ ರಕ್ಷಣೆ ಮಾಡಿದ. ಹಂಗ ಸದ್ಭಾವ, ಭಾವದೊಳಗ ಸದ್ಭಾವ ಸೇವಾ ಅಂತ ಹೇಳ್ತಾರ. ಹಿಂಗೆಲ್ಲ ಸೇವಾ ಮಾಡ್ಬೇಕಪ್ಪ ಅಂತ ಶಿಷ್ಯ ಶಿಷ್ಯನ ಮುಂದೆ ಹೇಳಿದ್ರಿ ಗುರುಗಳು. ಆದ್ರ ಶಿಷ್ಯ ಯಾವ ಸೇವಾನು ಮಾಡ್ಲಾರ್ದವ ಇದ್ರಿ ಅವ. ಅವಂದ ಇಲ್ರಿ ಗುರುಗಳ, ಆಪ್ತ ಹಂಗ ಏನೇನೋ ಹೇಳ್ರಿ, ಇವೇನ್ ನಮಗ್ ತಲ್ಯಾಗ ಹೋಗ್ಲಿಲ್ಲ, ಮತ್ ಒಟ್ಟು ಸೇವಾ ಮಾಡಂದ್ರ ಏನೇನ್ ಮಾಡೋದು ಹೇಳ್ಬಿಡ್ರಿ ಅಂತ. ಟೋಟಲ್ವಾಗಿ ಏನ್ ಮಾಡ್ಬೇಕು ಹೇಳ್ರಿ. ಅವಾಗ ಅವ್ರಂದ್ರು, ಗುರುಗಳಂದ್ರು, ಏನಿಲ್ಲಪ್ಪ ಏನ್ ಮಾಡ್ತಾರು ಗುರುಗಳು, ಏನ್ ಮಾಡ್ತಾರ? ಪೂಜೆ ಮಾಡ್ತಾರ. ಪೂಜೆ ಮಾಡಕ್ ಏನೇನ್ ಬೇಕು? ಹೂವ ಪತ್ರಿ ಇವೆಲ್ಲ ಬೇಕು. ಅದಕ್ಕ ಹೋಗು, ಹೋಗಿ ಗಿಡದಾಗ ಹೋಗಿ ಒಂದ್ ಸ್ವಲ್ಪ ಪತ್ರಿ ಗಿಡ ಹತ್ತು ಹತ್ತಿ ಒಂದೆರಡು ಪತ್ರಿ ತಗೊಂಬಾ ಅಂತ ಹೇಳಿದ್ರು ಶಿಷ್ಯ. ಅವಂದ ಇದ್ರದಿಂದ ಹೆಂಗಾರ ತಪ್ಪಿಸ್ಕೋಬೇಕಂದವ್. ಫಸ್ಟ್ನೇದ್ ಇದ ಐತಿ, ಇದ ಹೇಳ್ಯಾರ, ಹೆಂಗ್ ಮಾಡೋದು ಅಂತೇಳಿ. ಇಲ್ರಿ ಗುರುಗಳ, ನಾ ಎಲ್ಲ ಹೋಗ್ಕನ್ರಿ, ಪತ್ರಿ ಹರ್ಕೊಂಬರ್ತನ್ರಿ ಹೋಗಿ, ಖರೆ ಏನ್ ಮಾಡೋದ್ರಿ, ನಂದು ಕೈ ಒಳಗ ಒಂದ್ ರೇಖಾ ಅದ ಅಂದ್ರ ನೋಡಿ ಹೇಳ್ಯಾರ ಜ್ಯೋತಿಷಿಗಳು ಹೇಳ್ಯಾರ. ಏನ್ ಹೇಳ್ಯಾರ ಅಂದ್ರ, ನೀನು ಎಂದೂ ಗಿಡ ಹತ್ತಬೇಡ, ಅಕಸ್ಮಾತ್ ನೀ ಗಿಡ ಹತ್ತಿದಿ ಅಂದ್ರ ನಿನಗ್ ಏನಾರ ಆಗ್ತದ, ಅದಕ್ ನಿನಗ್ ವೃಕ್ಷ ಕಂಟಕ ಐತಿ ಅಂತ ಹೇಳ್ಯಾರ್ರಿ. ಹ್ಯಾಂಗ ಮಾಡೋದ್ರಿ ಅಪ್ಪ ಅಂದವ್. ಅವಾಗ ಹೋಗ್ಲಿ ಬಿಡಪ್ಪ, ಗಿಡ ಹತ್ತೋದ್ ಬ್ಯಾಡ, ಅದರ ಬಿಡು, ಹೋಗು ಹೊಳಿಗ್ ಹೋಗು, ಒಂದ್ ಸ್ವಲ್ಪ ನಾನು ಬಟ್ಟಿ ತೊಳ್ಕೊಂಬ ಹೋಗು ಅಂದ್ರ, ಬಟ್ಟಿ ಒಕ್ಕೊಂಬ ಅಂದ್ರ. ಅವಾಗ ಶಿಷ್ಯ ಅಂದ, ಇದ್ರೊಳಗಿಂದ ಪಾರಾಗ್ಬೇಕಲ್ಲ ಏನು, ಹೆಂಗ್ ಮಾಡೋದು ಅಂಥೇಳಿ ಶಿಷ್ಯ ಅಂದ, ಏನಿಲ್ರಿಪ್ಪ ಬಟ್ಟಿ ಒಕ್ಕೊಂಬರ್ತನ್ರಿ, ಅದೆಲ್ಲ ಏನ್ ಮಾ ತಪ್ಪಿಲ್ರಿ, ನಿಮ್ಮ ಸೇವಾ ಮಾಡ್ಬೇಕ್ರಿ, ನೀವು ದೊಡ್ಡೋರು ಗುರುಗಳದಿರಿ, ನಿಮ್ ಸೇವಾ ಮಾಡ್ಬೇಕ್ರಿ, ಖರೆ ಏನ್ ಮಾಡೋದ್ರಿ, ನನಗ ಭವಿಷ್ಯದೊಳಗ್ ಹೇಳ್ಯಾರು, ನೀ ಎಲ್ಲೇರೆ ಜಲ ನೀರಿನಂತೆ ಹೋದಿ ಅಂದ್ರ ನಿನಗ್ ಜಲಕಂಟಕ ಐತಿ ಅಂತ ಹೇಳ್ಯಾರ್ರಿ. ಹೆಂಗ್ ಮಾಡೋದ್ರಿ ಗುರುಗಳ, ನಮ್ ನಿಮ್ ಬಟ್ಟಿ ಒಗಿ ಮುಂದ ಮತ್ತ ನನ್ನ ಕಾಲದು ಹತ್ತಿದು ಅಂದ್ರ ಮತ್ತ ಪಾಪ ಬರ್ತದ್ರಿ ನಮಗ, ಆದ್ರ ಏನ್ ಮಾಡೋದ್ರಿ ಭವಿಷ್ಯದಾಗ ಹಿಂಗ್ ಹೇಳ್ಯಾರ್ರಿ ಅಂತ ಹೇಳ್ದ. ಆಯ್ತು ಬಿಡಪ್ಪ, ಅದು ಹೋಗ್ಲಿ ಬಿಡು, ನಿಮ್ ಜಲಕಂಟಕ ಐತಲ್ಲ ಬಿಡು, ಮತ್ ಏನ್ ಮಾಡೋದ್ರಿ ಅಂತ. ಏನಿಲ್ಲ, ನನಗ ನಿನಗ ಒಂದ್ ಸ್ವಲ್ಪ ಪ್ರಸಾದ ಮಾಡಪ್ಪ, ಯಾರೇ ಬರ್ತಾರೋ ಸ್ವಲ್ಪ ಅಡಿಗೆ ಮಾಡು ಅಂದ್. ಅಡಿಗೆ ಮಾಡು ಅಂದ ಕೂಡ್ಲೆ ಅವಾಗ ಶಿಷ್ಯ ಅಂದ, ಇಲ್ರಿಯಪ್ಪ ಅಡಿಗೆನೂ ಮಾಡ್ತನ್ರಿ, ಏನಿಲ್ರಿ ಅಡಿಗೆ ಮಾಡ್ತನು, ಖರೆ ಏನ್ ಮಾಡೋದ್ರಿ ನನ್ ಕೈ ಒಳಗ್ ಮತ್ತ್ ಅದೊಂದ್ ಹೇಳ್ಯಾರಿ, ಒಂದ್ ಮೂರ್ ಹೇಳ್ಯಾರ ನೋಡ್ರಿ ಅವ್ರ. ಏನ್ ಹೇಳ್ಯಾರು? ಜಲಕಂಟಕ ಒಂದ್ ಹೇಳ್ಯಾರಿ, ವೃಕ್ಷ ಕಂಟಕ ಹೇಳ್ಯಾರಿ, ಮತ್ ಇದೊಂದ್ ಹೇಳ್ಯಾರಿ ಅಪ್ಪ, ಅಗ್ನಿ ಕಂಟಕ ಐತಿ ಅಂತ ಹೇಳ್ಯಾರು, ನೀ ಅಂದು ಬೆಂಕಿ ಸಮೀಪ ಹೋಗ್ಬೇಡ ಅಂತ ಹೇಳ್ಯಾರಿ ಅಪ್ಪ, ಹೆಂಗ್ ಮಾಡೋದು, ಬೆಂಕಿ ಇರ್ಲಾರ್ದಾರ ಅಡಿಗೆ ಮಾಡಕ್ ಬರಂಗಿಲ್ಲ, ಅದಕ್ ಬೆಂಕಿ ಅಂತ ಹೋಗ್ಬೇಡ ಅಂತ ಹೇಳ್ಯಾರು, ಹೆಂಗ್ ಮಾಡೋದ್ರಿ ಅಪ್ಪ.
ಅವಾಗ ಗುರುಗಳು ಅಂದರು, ಹೋಗ್ಲಿ ಬಿಡಪ್ಪ, ಏನು ಮಾಡೋದಿನ್ನ, ಮತ್ತು ಜಲಕಂಟಕ ಐತಿ, ವೃಕ್ಷ ಕಂಟಕ ಐತಿ, ಇದೆಲ್ಲ ಐತಿ, ಬಿಟ್ಬಿಡು ಆಯ್ತಳ, ಮತ್ತು ಇನ್ನೇನು ಮಾಡವದಿ ಅಂತ ಸುಮ್ ಕುಂತಿದ್ರು. ಅನ್ಗುಡ್ದ ಊರೊಳಗೆ ಒಬ್ರು ಭಿನ್ನ ಹೇಳಕ್ಕೆ ಬಂದರು ಭಕ್ತರು. ಬಂದು ನಮಸ್ಕಾರ ಮಾಡಿದ್ರು ಗುರುಗಳಿಗೆ. ಇಲ್ರಿಪ್ಪ, ಇವತ್ತು ನೀವು ನಮ್ಮ ಮನೆಗೆ ಪ್ರಸಾದಕ್ಕೆ ಬರ್ಬೇಕ್ರಿ ಅಂತ ಹೇಳಿದ್ರು. ಪ್ರಸಾದ ಮಾಡಕ್ಕೆ ಬರ್ಬೇಕ್ರಿ. ಅವಾಗ ಅಂದ ಕೂಡಲೇ ಅವಾಗ ಇವ್ ಎದ್ದು ನಿಂತು ನೋಡ್ರಿ, ಎಲ್ಲಾನು ಕಂಟಕ ಐತಿ ಅಂತ ಹೇಳಿದ್ದ. ಅವಾಗ ಗುರುಗಳಿಗೆ ಕೇಳಿದ, ನಮಸ್ಕಾರ ರೀ ಅಪ್ಪ ಅಂದ್. ಏನು ಅಂದ್ರು. ಏನಿಲ್ರಿ ಅಪ್ಪ, ನಮಗೆಲ್ಲ ದೋಷಗಳದಾವ್ರಿ, ಕೈಯೊಳಗೆ ಕಂಟಕಗಳದಾವಲ್ರಿ, ಅದಕ್ಕೆ ನೀವು ನೀರು ತೊಗೊಂಬ ಅಂದ್ರಿ, ನಿಮ್ಮ ಮಾತು ಮೀರಿದೆ. ಪತ್ರಿ ತೊಗೊಂಬ ಅಂದ್ರಿ, ಎಲ್ಲ ಮೀರಿನ್ರಿ ಅಪ್ಪ. ಮತ್ತು ನೀವು ಏನು ಹೇಳ್ತೀರಿಯಪ್ಪ, ಇದೊಂದು ಏನು ಅದಲ್ಲ ಈಗ ಮಾತು ಇವ್ರು ಅಂದಾರಲ್ರಿ, ಈ ಮಾತು ಒಟ್ಟ ಮೀರಂಗಿಲ್ರಿಪ್ಪ. ನೀವು ಆದ್ರೆ ಇಲ್ಲೇ ಇರ್ರಿ, ನಾ ಹೋಗಿ ಪ್ರಸಾದ ಮುಗಿಸ್ಕೊಂಡ್ ಬರ್ತೇನ್ರಿ ಯಪ್ಪ, ಅವ್ರ ಮನೆಗೆ ಹೋಗಿ ಭಿನ್ನ ಮುಗಿಸ್ಕೊಂಡ್ ಬರ್ತೇನ್ರಿ. ಇದೇನು ಕಂಟಕ ಯಾವುದೂ ಇಲ್ರಿ ಅಪ್ಪ, ಏನು ಕಂಟಕ ಅಂತ ಹೇಳಿಲ್ಲ, ಅದಕ್ಕೆ ನಾವು ಹೋಗಿ ಬರ್ತೇನ್ರಿಪ್ಪ, ಈ ಮಾತು ನಿಮ್ದು ಒಟ್ಟ ಮೀರಂಗಿಲ್ಲ ನೋಡ್ರಿ ಅಂತಂದ. ಅಂದ ಕೂಡಲೇ ಅವಾಗ ಶ ಗುರುಗಳಂದ್ರು, ಭಾಳ ಚಲೋ ಆಯ್ತಪ್ಪ, ನೀನು ಒಬ್ಬ ಕಂಟಕನ ಬಂದಿ ನಮಗ, ಇದೇನು ನೀ ಏನು ಶಿಷ್ಯ ಅಲ್ಲ, ಕಂಟಕ ಶಿಷ್ಯ ಅದಿ, ಬ್ಯಾಡ ಹೋಗು ನೀ ಅಂತ ಗುರುಗಳು ಕಳಿಸಿದ್ರಂತ. ಹಂಗ ಇದೇನದ ಅಂತ ಕೇಳಿದ್ರ, ಶಿಷ್ಯರು ಕಲಿಯುಗದೊಳಗ ಯಾವ ಕಾಲದೊಳಗೂ ಇರತ್ತಾರ ಇಂಥ ಶಿಷ್ಯರು. ಆದ್ರ ನಾವೇನ್ ಮಾಡ್ಬೇಕಂತ ಕೇಳಿದ್ರ, ಅಂಗ ಆಪ್ತ ಸ್ಥಾನ ಸದ್ಭಾವ ಅಂತ ಹೇಳಿ ನಾಲ್ಕು ಪ್ರಕಾರ ಸೇವಾದೊಳಗ ಅದ್ರೊಳಗ ಹೆಂಗ ಸೇವಾ ಮಾಡ್ಬೇಕಂದ್ರ ಮನಮುಟ್ಟಿ ಸೇವಾ ಮಾಡ್ಬೇಕಂತ. ಗುರುನಾಥ ನಮಗ್ ಒಲಿತಾನು ಅಂತ ಸೇವಾ ಮಾಡ್ಬೇಕು. ಅವ ಎಲ್ಲೋ ಯಾರು ನೋಡ್ಲಿ ಅಂತ ಮಾಡಬಾರ್ದು, ಇವ್ರು ನೋಡ್ತಾರೋ ಅಂತ ಮಾಡಬಾರ್ದು. ಭಗವಂತ ನೋಡ್ತಿರ್ತಾನೆ ಎಲ್ಲ, ಗುರುನಾಥ ನೋಡ್ತಿರ್ತಾನೋ. ನಾವು ಮನಸ್ಸಿನೊಳಗ ಸೇವಾ ಅಂತ ತಿಳ್ಕೊಂಡ್ ಮಾಡಿದೀವಿ ಅಂದ್ರ ಸೇವಾ ಆಗ್ತದ, ಕೆಲಸ ಅಂದೀವಿ ಅಂದ್ರೆ ಕೆಲಸ ಆಗ್ತದ. ಅದಕ್ಕ ಸೇವಾ ಇದು ಎಂಥ ಸೇವಾ ಅಂತ ಕೇಳಿದ್ರ, ನಾಲ್ಕು ಪ್ರಕಾರದೊಳಗ ಸೇವಾದೊಳಗ ಭಕ್ತಿಯಿಂದ ಮನಮುಟ್ಟಿ ಸೇವಾ ಮಾಡ್ಬೇಕು, ಅದಕ್ಕ ಸೇವಾ ಅಂತ ಹೇಳ್ತಾರೆ.